ನಮಸ್ಕಾರ ಎಲ್ಲರಿಗೂ, welcome to B N grow. I am Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ಓಕೆ, ಏನೇನು ಟ್ರೇಡ್ ಮಾಡಿದ್ವಿ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಒಂದು ಸತಿ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಅದಾದಮೇಲೆ ಇವತ್ತೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಓಕೆ, ಇದು ನಿನ್ನೆ ಅನಾಲಿಸಿಸ್ ವೀಡಿಯೋ ಯೂಟ್ಯೂಬಲ್ಲಿ ಇರ್ತದೆ, ನೀವು ನೋಡ್ಕೋಬೋದು. ನಿಫ್ಟಿ ನಾಳೆ ಎಕ್ಸ್ಪೈರಿ ಇರುತ್ತೆ, ನೀವು ಜೀರೋ ಟು ಹೀರೋ ಪ್ಲಾನ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಿರ್ತೀರ, ಅದ್ರ ಲೆವೆಲ್ಸ್ ನೋಡ್ಕೊಳ್ಳಿ. ಇದರ ಹೈ ಕ್ರಾಸ್ ಆಗಿದೆ ಅಂದರೆ O T M. Okay, O T M ನಿಮ್ಮ ರಿಸ್ಕ್ ರೇಷನ್ ನೋಡಿಕೊಂಡು ಬೈ ಮಾಡ್ಕೋಬೋದು. ಈ ಗ್ಯಾಪ್ ಏನಿದೆ ಇದು zero to hero gap. Okay, ಇದು ಇದ್ರ ಲೋ ಬ್ರೇಕ್ ಆಗಿದೆ ಅಂದರೆ ಸೆಲ್ಲಿಂಗ್. ಇದ್ರ ಒಳಗಡೆ ನೀವು ಟ್ರೇಡ್ ಮಾಡಿದ್ದೀರ ಅಂದರೆ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟ್ ಇಲ್ಲಿಲ್ಲೇ ತಿರುಗ್ತಾ ಇದ್ರೆ ನಿಮ್ಮ ಪ್ರೈಸ್ ಅನ್ನೋದು ಹಿಂಗೆ ಪ್ರೈಸ್ ಅನ್ನೋದು ಹಿಂಗೆ ಹಿಂಗೆ ಬಂದ್ಬಿಡುತ್ತೆ ಕೆಳಗಡೆ. ಓಕೆ, ನೋಡ್ಕೊಳ್ಳಿ, ಇದ್ರ ಒಳಗಡೆ ಟ್ರೇಡ್ ಮಾಡಬಾರ್ದು. ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್, ಅದು ಕೂಡ O T M zero to hero. ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ನೋಡ್ಕೊಂಡ್ರಲ್ವಾ, ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್, ಇದ್ರೊಳಗಡೆ ನೋ ಟ್ರೇಡ್, ಅದು ಕೂಡ ಓ ಟಿ ಎಮ್ಮೇ ಬೈ ಮಾಡಬೇಕು ಅಂತ. ಈಗ ಈ ನಂಬರ್ ನೆನ್ಪಿಟ್ಕೊಳ್ಳಿ, ಇಪ್ಪತ್ತೈದು ಸಾವಿರದ ನಾನ್ನೂರ ಎಪ್ಪತ್ತೆರಡು. ಓಕೆ, ಇವತ್ತು ಬನ್ನಿ ಮಾರ್ಕೆಟ್ಗೆ ಹೋಗೋಣ, ಏನಾಗಿದೆ ನೋಡೋಣ. ನೋಡಿ, ನಿಫ್ಟಿ ಇಪ್ಪತ್ತೈದು ಸಾವಿರದ ನಾನ್ನೂರ ಎಪ್ಪತ್ತೆರಡು, ಇದ್ರ ಕೆಳಗಡೆ ಓ ಟಿ ಎಮ್ ಬೈ ಮಾಡೋಕ್ಕೆ ಹೇಳಿದ್ದೆ. ಇವಾಗ ನೋಡಿ, ಇಲ್ಲಿ ಓ ಟಿ ಎಮ್ ಬೈ ಮಾಡಿದರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಪ್ರಾಫಿಟ್ ಬಂದಿದೆ ನೋಡಿ. ಹತ್ತು ರೂಪಾಯಿ ಇರೋದು ನೂರು ರೂಪಾಯಿ ಆಗಿರುತ್ತೆ. Okay, one is to ten times ಆಗಿದೆ. ಯಾಕಂದರೆ ಎಷ್ಟು ಪಾಯಿಂಟ್ ಬಂದಿದೆ ನೋಡಿ, ಎಕ್ಸ್ಪೈರಿ ದಿನ ಇನ್ನೂರೈವತ್ತು ಪಾಯಿಂಟ್ ಕ್ಯಾಪ್ಚರ್ ಆಗಿದೆ ಇದು. ಓಕೆ, ಅನಾಲಿಸಿಸ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಇದ್ರ ಮೇಲೆ ಬೈಯಿಂಗ್ ಕಡೆಯಿರಿ, ಇದು ಬ್ರೇಕ್ ಆದರೆ ಸೆಲ್ಲಿಂಗ್ ಕಡೆಯಿರಿ, ಇದ್ರೊಳಗಡೆ ಟ್ರೇಡ್ ಮಾಡಬೇಡಿ ಅಂತ ಹೇಳಿದ್ದೆ. ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಆಗಿರುತ್ತೆ ಓ ಟಿ ಎಮ್ ಅಲ್ಲಿ ಬೈ ಮಾಡೋರಿಗೆ. Investment one is to ten times ಆಗಿದೆ. ಓಕೆ, ಇದು ನಿಫ್ಟಿಯಲ್ಲಿ. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡ್ಕೊಳ್ಳಿ, ಸೇಮ್ ನಮ್ಮ ಸಪೋರ್ಟ್ ಬ್ರೇಕ್ ಆಯಿತು, ರೀಟ್ರೇಸ್ ಮಾಡ್ತು, ನಮ್ಮ ಮೇಜರ್ ಸಪೋರ್ಟ್ವರೆಗೂ ಬಂತು. ಅನಾಲಿಸಿಸ್ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ, ಲೆವೆಲ್ಸ್ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ ನೋಡಿ. ನೀವು ಎಷ್ಟಾದರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಅದೇ ಲೆವೆಲ್ ಬ್ರೇಕ್ ಆಗಿ ಅಲ್ಲಿಗೆ ರೀಟ್ರೇಸ್ ಮಾಡಿ ಫಾಲ್ ಆಗಿರುತ್ತೆ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಈ ಲೆವೆಲ್ಸು ಇದೆಲ್ಲ ನಿನ್ನೆ ಅಪ್ಲೋಡ್ ಆಗಿರೋದು. ಓಕೆ, ಯೂಟ್ಯೂಬಲ್ಲಿ ಒಂದ್ಸರಿ ನೋಡ್ಕೋಬೋದು ನೀವು. ಈಗ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಇತ್ತು ನೋಡೋಣ, ನೋಡ್ಕೊಳ್ಳಿ. ಈಗ ಟೆಲಿಗ್ರಾಮ್ ಟೆಲಿಗ್ರಾಮ್ ನೋಡ್ಕೊಳ್ಳಿ. ಇವತ್ತು ಜನವರಿ ಇಪ್ಪತ್ತು, good morning. Okay, P E call ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಪಿ ಇ. ಓಕೆ, ಮುನ್ನೂರ ಮೂವತ್ತಿದ್ದಾಗ ಕೊಟ್ಟಿದ್ದೆ, ಎಂಟ್ರಿ ಮುನ್ನೂರ ನಲ್ವತ್ತೇಳಿದ್ದೆ, ಹತ್ತು ಪಾಯಿಂಟ್ ಮುಂಚೆನೇ ಕೊಟ್ಟಿದ್ದೆ. ಓಕೆ, ಅದಾದಮೇಲೆ ಕಂಪ್ಲೀಟ್ ಫಾಲೋ ಮಾಡಿದೆ ನಾನು. ನೋಡಿ ಎಷ್ಟು ಟಾರ್ಗೆಟ್ ಫೋರ್ವರೆಗೂ ಹೋಗಿ ನೋಡ್ಕೊಳ್ಳಿ ನೀವು. ಟಾರ್ಗೆಟ್ ಫೋರ್ ಅಲ್ಲ, ಅದು ಟಾರ್ಗೆಟ್ ಜಾಸ್ತಿ ಟೆನ್ವರೆಗೂ ಹೋಗ್ಬಿಟ್ಟಿದೆ. ಓಕೆ, ಇಲ್ಲೊಂದು ಫೀಡ್ಬ್ಯಾಕ್ ಕೇಳಿದ್ದೀನಿ ಹೆಂಗಿದೆ ಅಂತ. ನಮ್ಮದು ಲೈವ್ ಅನಾಲಿಸಿಸ್ ಹೆಂಗಿದೆ ಅಂದರೆ, ಇಲ್ಲಿ ಎಷ್ಟು ಜನ ಓಟ್ ಹಾಕಿದ್ದಾರೆ ಇದಕ್ಕೆ, ಟ್ವೆಂಟಿ ಸಿಕ್ಸ್ ಮೆಂಬರ್ಸ್ ಸೂಪರ್ಗೆ ಓಟ್ ಹಾಕಿದ್ದಾರೆ, ಇಬ್ಬರು ಮೂರು ಜನ ಗುಡ್ಡಿಗೆ ಓಟ್ ಹಾಕಿದ್ದಾರೆ. ಓಕೆ, ಇದು B N grow live analysis result. Okay, ಇಲ್ಲೊಂದು ಇನ್ನೊಂದು ಸ್ಮಾಲ್ ಕರೆಕ್ಷನ್. ಈ ರಿಕ್ವೆಸ್ಟ್ಗಳನ್ನ ನಾನೊಂದ್ಸಲ ರಿಮೂವ್ ಮಾಡಿದ್ಮೇಲೆ ನೀವು ಕಳಿಸ್ತೀರಲ್ಲ, ನಾನು ಆ್ಯಡ್ ಮಾಡಲ್ಲ ಇದು. ಓಕೆ, ಅದಕ್ಕೆ ತೋರಿಸ್ಬಿಟ್ಟು ಹೇಳೋಣ ಅಂತ ಬೆಳಗ್ಗೆ ನಾನು ಪೆಂಡಿಂಗ್ ಇಟ್ಟಿದ್ದೆ ನಾನು. ಓಕೆ, ನೋಡ್ಕೊಳ್ಳಿ, ಇದು ನಮ್ಮ ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ. ಈಗ ಈ ಟೆಲಿಗ್ರಾಮ್ ಚಾನಲ್ಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಈ ಥರ ಲೈವಲ್ಲಿ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ನೀವು ಮಾಡ್ಕೋಬೋದು. ಓಕೆ, ಇದು ಇವತ್ತು ನಾವು ಟ್ರೇಡು ಅದು ಮಾಡಿರೋದು. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ನೋಡ್ಕೊಳ್ಳಿ, ಬ್ಯಾಂಕ್ ನಿಫ್ಟಿ ಸಾರಿ ನಿಫ್ಟಿ ಇಲ್ಲೊಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ರಿಜೆಕ್ಷನ್ ಬಂದಿದೆಯಂದರೆ ಕಂಪ್ಲೀಟಾಗಿ ಮಾರ್ಕೆಟ್ ಫಾಲ್ ಆಗ್ತಾನೇ ಇದೆ, ಎಲ್ಲರೂ ಸೆಲ್ಲಿಂಗ್ ಅನ್ಬೋದು. ಇಲ್ಲೊಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ರಿಜೆಕ್ಷನ್ ಬಂದಿದೆ ಅಂದರೆ ನಾನು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇದು ನನ್ನ ವ್ಯೂ ಮಾತ್ರ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಮ್ಮ ಅನಾಲಿಸಿಸ್ ಮಾತ್ರ ಹೇಳ್ತಾ ಇದ್ದೀವಿ. ನಿಮ್ಗೆ ಹೆಲ್ಪ್ ಆದರೆ ನೋಡಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಇಲ್ಲೊಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಹದಿನೈದು ನಿಮಿಷ ಟೈಮ್ ಫ್ರೇಮ್, ಇದರಲ್ಲೊಂದು ರಿಜೆಕ್ಷನ್ ಕ್ಯಾಂಡಲ್ ಬಂದಿದೆ ಅಂದರೆ ನಾನು ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ನನ್ನ ಫಸ್ಟ್ ಟಾರ್ಗೆಟ್ ಇಪ್ಪತ್ತೈದು ಸಾವಿರದ ನಾನ್ನೂರು, ಸೆಕೆಂಡ್ ಟಾರ್ಗೆಟ್ ಇಪ್ಪತ್ತೈದು ಸಾವಿರದ ಐನೂರು. ಓಕೆ, ಇದು Nifty. Bank Nifty bank Nifty ನೋಡಿ ಸೇಮ್ ನಾಳೆ ಲೆವೆಲ್ ನನಗೆ ತುಂಬ ಇಂಪಾರ್ಟೆಂಟ್. ಇದು ಯಾವ ಕಡೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆಗುತ್ತೋ ರೀಟ್ರೇಸ್ ಮಾಡಿ ಅದ್ರ ಹೈ ಕ್ರಾಸ್ ಆದರೆ ಸಿ ಇ, ಆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆದರೆ ಪಿ ಇ. ಇಲ್ಲಿ ಫಿಫ್ಟಿ ಮಿನಿಟ್ಸೇ ಯೂಸ್ ಮಾಡಬೇಕು. ಆ ಕ್ಯಾಂಡಲ್ ಎಂಟ್ರಿ ತುಂಬ ಇಂಪಾರ್ಟೆಂಟ್. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಲೆವೆಲ್ಸ್ ಏನಾದರೂ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ. ಆರು ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. Any enquiries offline and online, ಇಲ್ಲ ನಂಬರ್ ಬರುತ್ತೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಬೋದು ನೀವು. ಓಕೆ, ಟೆಲಿಗ್ರಾಮಿಂದ ಒಂದ್ಸಲ ನೀವು ಲೆಫ್ಟ್ ಆಗಿದ್ದರೆ ಮತ್ತೆ ರಿಕ್ವೆಸ್ಟ್ ಕಳಿಸಿದ್ರೆ ಬರಲ್ಲ, ಅಡ್ ಜಾಯ್ನ್ ಆಗಲ್ಲ, ದಯವಿಟ್ಟು ಕಳಿಸ್ಬೇಡಿ. Okay, thank you very much. ಸಿಗೋಣ ನಾಳೆ, ಬಾಯ್.